ಉದ್ಘಾಟನೆ ಮಾಡಿದಂಥವರು ಶಿವಕುಮಾರ ಸ್ವಾಮಿ, ಸಿದ್ಧಗಂಗೆ ಮಠದ ಶ್ರೀ ಶಿವಕುಮಾರ ಸ್ವಾಮಿಗಳು. ಅವರು ಏನು ಅವತ್ತು ಉದ್ಘಾಟನೆ ಮಾಡಿದ್ರು, ಆ ಒಂದು ಮಾಡಿದಂಥ ಸಂದರ್ಭದಿಂದ ಇವತ್ತರೆಗೂ ಕೂಡ ಬಹಳ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಎಲ್ಲ ಇಡೀ ತಾಲೂಕು, ಜಿಲ್ಲೆ, ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟದಲ್ಲಿ ಇದು ಬೆಳೆದಿದೆ ಅಂದರೆ ನಿಜವಾಗ್ಲೂ ಸಂತೋಷ ಪಡ್ತಾ ಇದ್ದೀವಿ. ಮತ್ತು ಇವತ್ತು ನಡೀತಕ್ಕಂಥ 28ನೇ ಮೂಡ್ಲಪುರದ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂತು ನೋಡ್ತಾ ಇದ್ದಾರೆ ಈ ಯೂಟ್ಯೂಬ್ನಲ್ಲಿ. ಅಂದರೆ ಅಮೇರಿಕಾ, ರಷ್ಯಾ, ಇಟಲಿ, ಫ್ರಾನ್ಸ್ ಮುಂತಾದ ರಾಷ್ಟ್ರದವರು ಕೂಡ ಇವತ್ತು ಮೂಡ್ಲಪುರ ಗ್ರಾಮವನ್ನು ನೋಡ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಸಂತೋಷ ಪಡ್ತಕ್ಕಂಥ ವಿಚಾರ. ಇದಿಷ್ಟೇ, ಇದೊಂದು ಬರೀ ವಚನ ಗ್ರಾಮ ಒಂದೇ ಕಾರ್ಯಕ್ರಮ ಅಲ್ಲ, ಶಾಲೆಗಳಿಗೆ ವಚನಗಳ ನಡಿಗೆ, ವೃದ್ಧಾಶ್ರಮ ಮಕ್ಕಳಿಗೆ ವಚನಗಳ ನಡಿಗೆ ಮತ್ತು ಅನೇಕ ಮಕ್ಕಳಿಗೆ, ಅನಾಥರಿಗೆ ಅನೇಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರ ಜೊತೆಗೆ ಈ ಕೊರೋನಾ ಸಂದರ್ಭ ಬಂದಿತ್ತು, ನಮಗೆಲ್ಲ ಜ್ಞಾನಪಿರ್ಬೋದು, ಯಾರು ಮನೆಯಿಂದ ಈಚೆ ಬರಂಗಿಲ್ಲ, ಪಾಪ ಆಹಾರಕ್ಕೂ ತೊಂದರೆ ಮತ್ತು ಕೆಲವು ಕೂಲಿ ಮಾಡಿ ಜೀವನ ಮಾಡ್ತಕ್ಕಂಥವ್ರಿಗೆ ಆಹಾರದ ಬಹಳ ತೊಂದರೆ ಆಗಿತ್ತು. ಅಂಥ ಸಂದರ್ಭದಲ್ಲಿ ನಮ್ಮ sharanu vishwavachana foundation ವತಿಯಿಂದ ಅಂಥ ಬಡ ಕುಟುಂಬಗಳ ಮನೆಗಳಿಗೆ ಹೋಗಿ ಆಹಾರದ ಕಿಟ್ಗಳನ್ನು ನಾವು ನಮ್ಮ ವಚನ ಕುಮಾರಸ್ವಾಮಿ ಅವರು ಮತ್ತು ರೂಪಾ ಕುಮಾರಸ್ವಾಮಿ ಅವರು ಕೊಟ್ಟು ಬರ್ತಾ ಇದ್ರು ಅಂದರೆ ನಿಜವಾಗ್ಲೂ ಎಷ್ಟು ಸಂತೋಷ ಪಡ್ತಕ್ಕಂಥ ವಿಚಾರ. ಇದಿಷ್ಟೇ ಬರೀ ಪುಸ್ತಕ ಒಂದೇ ಕೊಡೋದಲ್ಲ, ಕೆಲವು ಸಂದರ್ಭದಲ್ಲಿ ಅನೇಕ ಮತ್ತು ಈಗೇನು ಈ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ಗಳು, ಪುಸ್ತಕಗಳು ಮತ್ತು ಲೇಖನಿ ಸಾಮಗ್ರಿಗಳನ್ನು ಅನೇಕ ಥರ ಮತ್ತು ಇನ್ನು ಕೆಲವು ಶಾಲೆಗಳಲ್ಲಿ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಬಣ್ಣದ ಬಟ್ಟೆಗಳನ್ನು ಕೊಡ್ತಾರೆ, ಕಲರ್ ಬಟ್ಟೆಗಳನ್ನ, ಬಟ್ ಬಿಳಿ ಬಟ್ಟೆಗಳು ಕೊಡೋದಿಲ್ಲ. ಬಿಳಿ ಯೂನಿಫಾರ್ಮ್ ಅಂದ್ರೆ ಶನಿವಾರ ದಿವಸ ಹಾಕೊಂಡು ಹೋಗಂಥದ್ದು ಆ ಸರ್ಕಾರದಿಂದ ಕೊಡ್ತಾ ಇರಲಿಲ್ಲ. ಅದಕ್ಕೆ ನಮ್ಮ sharanu vishwavachana foundation ಯಾವ ಯಾವ ಶಾಲೆಯಲ್ಲಿ ಅಂಥ ಬಡ ಮಕ್ಕಳಿದ್ದಾರೆ ಅಂಥ ಮಕ್ಕಳಿಗೆ ಉಚಿತವಾಗಿ ಹೆಣ್ಣು ಮಕ್ಕಳಾಗಿರ್ಬೋದು ಅಥವಾ ಗಂಡು ಮಕ್ಕಳಾಗಿರ್ಬೋದು, ಅವರಿಗೆ ಉಚಿತ ಬಿಳಿ ಸಮವಸ್ತ್ರವನ್ನು ಅಂತ ಆಯ್ದ ಒಂದು ಊರುಗಳಲ್ಲಿ ಕೊಟ್ಟು ಅನೇಕ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದೆ. ಅಂಥ ಒಂದು ಸಂದರ್ಭದ ಒಂದೆರಡು ವಿಚಾರಗಳನ್ನ ತಮ್ಮ ಮುಂದೆ ಹೇಳ್ಬೇಕು ಅಂತ ನನಗೆ ಅನಿಸ್ತು. ಅದು ಈಗ ಇವರಿಬ್ಬರು ನಮ್ಮ ವಚನ ಕುಮಾರಸ್ವಾಮಿ ಮತ್ತು ರೂಪ ಇಬ್ಬರು ದಂಪತಿಗಳು ಈ ಒಂದು ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಅನೇಕ ಸಹಾಯವನ್ನು ಮಾಡ್ತಾ ಬಂದಿದ್ದಾರೆ. ಅವರು ನನಗೆ ನಾನು ಒಂದು ಬರ್ತಾ ಒಂದು ಮಾತಾಡಿದೆ, ಇವರಿಬ್ಬರು ದಂಪತಿಗಳಿಗೆ ಶರಣಾದಿ ಪ್ರಮತ್ತರು ಆಯುಷ ಆರೋಗ್ಯವನ್ನು ನೀಡಿ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ನಡೆಯೋದಕ್ಕೆ ಅವರ ಶರಣರು ಅವರಿಗೆ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳೋದ್ರ ಜೊತೆಗೆ ಈ ಒಂದು ದತ್ತಿ ಕಾರ್ಯಕ್ರಮ ಮಾಡೋದಕ್ಕೆ ನಮ್ಮ ಶಿವಪ್ರಸಾದ್ ಅವರು ಕೂಡ ಕಾರಣ. ಅವರು ಕೂಡ ಇನ್ನೂ ಹೆಚ್ಚು ಹೆಚ್ಚು ಆಯುಷನ್ನು ಭಗವಂತ ನೀಡಿ ಇನ್ನೂ ಹೆಚ್ಚು ಗ್ರಾಮಗಳಲ್ಲಿ ಇಂಥ ಕಾರ್ಯಕ್ರಮ ನಡೆಯೋದಕ್ಕೆ ಆಶೀರ್ವಾದ ನಮ್ಮ ವಿರೂಪಾಕ್ಷರವರು ಕೂಡ ಈ ಒಂದು ಇದಕ್ಕೆ ಒಂದು ಕೈ ಜೋಡಿಸಲಿ ಅಂತ ಹೇಳ್ತಾ, ಮತ್ತು ನಾನು ಒಂದು ಬರ್ತಾ ಒಂದು ಮಾತಾಡಿದೆ. ಆಗಿನ ಒಂದು ಚಲನಚಿತ್ರ ನಟರಲ್ಲಿ ರಾಜ್ಕುಮಾರ್ ಪಾರ್ವತಮ್ಮ ಅಂತಂದ್ರೆ ಎಲ್ಲರಿಗೂ ಗೊತ್ತು, ಡಾಕ್ಟರ್ ರಾಜ್ಕುಮಾರ್ ಪಾರ್ವತಮ್ಮ ಇದ್ದಂಗೆ ಇದ್ದಾರೆ ಅಂತ. ಹಾಗೆ ನಾನು ಅವ್ರನ್ನ ಯಾರು ಹೇಳ್ತಿರ್ಲಿಲ್ಲ, ಅವ್ರಿಗೆ ನಾನಾರು ಹೇಳ್ಬಿಡ್ತೀನಿ ಇವತ್ತು ಅಂದ್ಬಿಟ್ಟು ನಮ್ಮ ಕುಮಾರಸ್ವಾಮಿ ಅವರು ರಾಜ್ಕುಮಾರ್ ಇದ್ದಂಗೆ, ನಮ್ಮ ರೂಪಾ ಮೇಡಮ್ ಅವರು ಪಾರ್ವತಮ್ಮ ಇದ್ದಂಗೆ. ಆದ್ರಿಂದ ಅವರು ಇವತ್ತು ಇಂಥ ಒಂದು ಒಳ್ಳೆಯ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ವಚನವನ್ನ ಪ್ರಚಾರ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಯಾವುದೇ ರೀತಿಯ ಆಸೆ, ಅನಿಚ್ಛೆ, ರಾಜಕೀಯ ಹಣ, ದುಡ್ಡು ಯಾವುದೇ ಇಲ್ಲ, ಉಚಿತವಾಗಿ. ಈಗ ನಿಮ್ಮ ಮನೆಗಳಿಗೆಲ್ಲ ಕೊಟ್ಟಿರ್ತಕ್ಕಂಥ ಪುಸ್ತಕಗಳು ಕೂಡ ಉಚಿತವಾಗಿ, ನಾವು ಯಾರತ್ರ ಅದಕ್ಕೆ ಒಂದು ರೂಪಾಯಿ ದುಡ್ಡನ್ನ ಸಂಸ್ಥೆಯಿಂದ ಪಡೆದಿಲ್ಲ. ನಮ್ಮ ಸಂಸ್ಥೆಯ ವತಿಯಿಂದ ಅದನ್ನ ಪುಸ್ತಕವನ್ನು ತಯಾರಿಸಿ ಆ ಒಂದು ತಮ್ಮ ಎಲ್ಲ ಊರುಗಳಿಗೆ ಇದು ಒಂದು ಕಾರ್ಯಕ್ರಮ ಮಾಡ್ತೇವೆ. ಈಗಾಗಲೇ ಚಾಮರಾಜನಗರ ಜಿಲ್ಲೆಯಲ್ಲಿ 4ನೇ ಕಾರ್ಯಕ್ರಮ ಆಗಿದ್ದು, ಚೆನ್ನಪ್ಪನ ಯಡಿಯೂರು, ಚೆನ್ನಪ್ಪನಪುರ ಮತ್ತು ಮಲೈಪುರ ಹಾಗೂ ಇಲ್ಲಿ ಇವತ್ತು ಮೂಡಲಪುರದಲ್ಲಿ ಕೂಡ ಈ ಕಾರ್ಯಕ್ರಮ ಮಾಡಿ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತಿದೆ. ಅವರಿಗೆ ನಾನು ಮತ್ತೊಮ್ಮೆ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಅವರಿಂಥ ಕಾರ್ಯಕ್ರಮಗಳು ಇನ್ನೂ ಹೆಚ್ಚು ಹೆಚ್ಚು ಬರಲಿ ಅಂತ ಆಶಿಸ್ತಾ, ಮತ್ತು ನಮ್ಮ ಮೂಡಲಪುರದ ಎಲ್ಲ ನಮ್ಮ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳು ಕೂಡ ನಾನು ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ, ಈಗ ವಂದನಾರ್ಪಣೆ ಕಾರ್ಯವನ್ನು ನಡೆಸ್ಕೊಳ್ಬೇಕು ಅಂತ ಸರ್ ಅವರು ಕೇಳ್ಕೊಳ್ತೀನಿ.
ಜಾಗತಿಕ ಲಿಂಗಾಯತ ಮಹಾಸಭಾ ಚಾಮರಾಜನಗರ.
ಮುಂದೆ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಫೋಟೋ ಪಕ್ಕ ಬನ್ನಿ.